ಅಂಗಳದಾಗ ಆಡ್ತಿದೆ ತಮಗಳೇ, ನಿಮ್ಮ ಕಾಕ ತುಪ್ಪ ಅನ್ನ ಸಕ್ರೆ ಉಣ್ಣ ಅಂತ ಹೇಳಿ ಕೊಟ್ಟ ಕಳಿಸ್ಕೊಂಡು ಇವತ್ತು ಎಲ್ಲರೂ ಕೂಡಿ ಬಹಳ ಚಂದ ಉಣೋದಾದ ಅಂತ ಹೇಳಿ.
ಓ ಬರ್ರಿ.
ಹೌದೇರೆ ಹಡದಂತ ಕಳ್ಳ ತಂದೆ ತಾಯಿ ಕೂಡಿ ಮೂರು ಮಕ್ಕಳಿಗೆ ಬಾಯಾಗ ತುತ್ತಿನ ಇಸ ಇಡುತ್ತಾರ, ತುತ್ತಿನ ಇಸ ಇಡುತ್ತಾರ, ತುತ್ತಿನ ಇಸ ಇಡುತ್ತಾರ.
ಹೌದು, ಹೆಂಗ್ರಿಪ್ಪ?
ಹೆಂಗಾತದ ಬಸವಣ್ಣ? ಲಾಟಿ ಪಿಟಿ ವಾದ್ಯ ಆಡಿ ಪಟ ಸಾವ ಬಿಡುವುದಿಲ್ಲ.
ಹೌದಾ?
ಹೋಗುದ ಪ್ರಾಣ ಹಾರಿ ಕ್ವಾನಿಗೂ ಅಮ್ಮ ಆಗುವುದು ಎಲ್ಲಾರ ಜಾತ್ರಿ.
ಅಂತ
ನೂರ ವರ್ಷ ಅಣ್ಣ ತಮ್ಮರು ಆಗುದು ಅಮ್ಮ ಪ್ಯಾರಿ. ದೈವ ಸ್ವಲ್ಪ ವಿಚಾರ ಮಾಡ್ರಿ. ನೂರ ವರ್ಷ ಅಣ್ಣ ತಮ್ಮರು ಆಗುದು ಅಮ್ಮ ಪ್ಯಾರಿ. ದೈವ ಸ್ವಲ್ಪ ವಿಚಾರ ಮಾಡ್ರಿ.
ಸಾವಿರ
ದೈವ ಸ್ವಲ್ಪ ವಿಚಾರ ಮಾಡಿ. ನೂರವರು ಅಮ್ಮ ಬ್ಯಾರೆ ದೈವ ಸ್ವಲ್ಪ ವಿಚಾರ ಮಾಡಿ. ಏ ಬಾಳ ಬಡತನದಾಗ ದುಡದು ದುಡದು ಅಣ್ಣ ಸಾಲಿಯ ಕಲಶ್ಯಾನರಿ. ಸಾಲಿ ಕಲತು ತಮ್ಮ ಸಾಯಿಬ ಆಗಲಂತ ಮನಸರಿ ಹರುಷ್ಯಾನರಿ. ಸಾಲ ಸೋಲ ಬಡ ಬಾದಿ ಕಾಲ ಹಿಡಿದು ಹಚ್ಚನ ನೋಕಾರಿ ಹೊಲ ಒಯ್ದು ಬ್ಯಾಂಕಿಗೆ ಹಾಕ್ಯಾನರಿ. ಏ ಚಿನ್ನದಂತದೊಂದು ಹೆಣ್ಣ ನೋಡಿ ಮದುವೆ ಮಾಡ್ಯನ ಬರಜಾರಿ.
ಹೌದು ಹೌದು.
ದೈವ ಎಲ್ಲ ಮುಂದ ಕೇಳ್ರಿ. ಬಂಗಾರದಂತದೊಂದು ಕನ್ಯಾ ತಗದು ಮದುವೆ ಮಾಡ್ಯನ ಬರಜಾರಿ. ದೈವ ಎಲ್ಲ ಮುಂದ ಕೇಳ್ರಿ.
ಸಾವಿರ ವರ್ಷ ಎಲ್ಲ ಸಾವ ತಪ್ಪೋದಿಲ್ಲ, ಸಾವಿರ ವರ್ಷ ಎಲ್ಲ ಸಾವ ತಪ್ಪೋದಿಲ್ಲ, ಹೋಗೋದು ಪ್ರಾಣ ಹಾರೆ, ಒಮ್ಮೆ ಆಗೋದು ನಮ್ಮ ಜಾತ್ರೆ. ನೂರ ವರ್ಷ ಎಲ್ಲರೂ ಅಣ್ಣ ತಮ್ಮರು ಆಗೋದು ಅಮ್ಮ ಬ್ಯಾರೆ, ದೈವ ಸ್ವಲ್ಪ ವಿಚಾರ ಮಾಡಿ. ನೂರ ವರ್ಷ ಎಲ್ಲರೂ ಅಣ್ಣ ತಮ್ಮರು ಆಗೋದು ಅಮ್ಮ ಬ್ಯಾರೆ, ದೈವ ಸ್ವಲ್ಪ ವಿಚಾರ ಮಾಡಿ.
ಏ ತಮ್ಮನ ಹೆಂಡತಿ ಗಂಡಗ ಹೇಳ್ತಾಳ ನಮ್ಮ ಖರ್ಚ ಕಮ್ಮಿರಿ, ನಿಮ್ಮ ಅಣ್ಣನ ಮಕ್ಕಳು ನಾಲ್ಕೈದು ಮನಿಯಾಗ ಸಾಕಾಗಿ ಹೋಗ್ಯಾದರಿ. ಕೂಡಿರುವುದು ಬೇಡ ಬ್ಯಾರೆ ಆಗುನಂತ ಮುಸುಗೊಂಡು ಮನೆಗಳ ಮಾರಿ ತುಂಬ ತಮ್ಮ ಬಿತ್ತಣ ಕಾಬಾರಿ. ಯವ್ವ ಮಡದಿ ಮಾತ ಕೇಳಿ ಬಂಗಾರದಂತ ತಮ್ಮ ಅಣ್ಣಗಾದ ವೈರಿ ಹೊಡಿಲಾಕ ಬರ್ತಾನ ಹಾರಿ ಹಾರಿ. ಹೆಂಡತಿ ಮಾತ ಕೇಳಿ ಬಂಗಾರದಂತ ತಮ್ಮ ಅಣ್ಣಗಾದ ವೈರಿ ಜಗಳಕ ಬರ್ತಾನ ಹಾರಿ ಹಾರಿ.
ಸಾವಿರ ವರ್ಷ ಎಲ್ಲ ಸಾವ ತಪ್ಪೋದಿಲ್ಲ, ಸಾವಿರ ವರ್ಷ ಎಲ್ಲ ಸಾವ ಒಪ್ಪುವುದಿಲ್ಲ. ಹೋಗೋದು ಸಹನ ಹಾರೆ, ಮನೆಗೊಮ್ಮೆ ಆಗೋದು ನಮ್ಮ ಜಾರೆ. ಏ ನೂರ ವರ್ಷ ಎದುರು ಅಣ್ಣ ತಮ್ಮರು ಆಗೋದು ಒಮ್ಮ ಬ್ಯಾರೆ, ದೈವ ಸ್ವಲ್ಪ ವಿಚಾರ ಮಾಡಿ. ನೂರ ವರ್ಷ ಎದುರು ಅಣ್ಣ ತಮ್ಮರು ಆಗೋದು ಒಮ್ಮ ಬ್ಯಾರೆ, ದೈವ ಸ್ವಲ್ಪ ವಿಚಾರ ಮಾಡಿ.
ಬಹಳ ಬಡತನ, ತಂದೆ ತಾಯಿ ಮಕ್ಕಳು ಸಣ್ಣ ಇದ್ದಾಗೆ ಬಿಟ್ಟು ಹೋಗ್ಯಾರ.
ಹೌದು ಹೌದು ಹೌದು. ಏ ಅಣ್ಣ, ಕೈ ಮುಗಿತೀವಿ ಗಪ್ಪ ಅಣ್ಣ, ಏನ್ ಹೇಳ್ಬೇಕು ನಾವು?
ಇರ್ಲಿ
ಏನಪ್ಪ ಇದು ಕಾಯಿ
ಆ ಕಡೆ ಏ ಇರ್ಲಾಕ ತಲೆ ಕೆಡಿಸ್
ಎಲ್ಲ ಇದು ಪದ ಹಾಡೋ ಮುಂದಾಗಲೇ ನೀವು ಕೈ ಮುಗಿದು ಕಾಲು ಬಿದ್ದಿರ್ತೀರಿ, ಮತ್ತೆ ನಮ್ಗೆ ಏನ್ ಹೇಳ್ಬೇಕು ನಿಮಗೆ?
ಹೌದು, ಇರ್ಲಿ ಬಿಡು, ಇರ್ಲಿ ಬಿಡು.
ಈ ಕೈ ಹಾಡುವಂತ ಪದ
ಬಡತನದಾಗ ತಂದೆ ತಾಯಿ ತೀರಿ ಹೋಗ್ಯಾರ.
ಹೌದು.
ತಂದೆ ತೀರ್ಬೇಕಾದ್ರ ಅಣ್ಣ ತಂದೆಗೆ ಮಾತು ಕೊಟ್ಟಾನ.
ಏನತ್ರಿಪ್ಪ?
ತಂದೆ ಮಾತು ತಗೊಂಡು ಸತ್ತಾನ.
ಹೌದು.
ಏ ರಾಮ, ನಾಂತ್ರು ಲಕ್ಷ್ಮಣಗ ನೀನು ಉಡಿಯದಾಗ ಹಾಕಿ ಹೊಂಟೀನಿ,
ಓ ಹೌದು
ತಮ್ಮಗ ಒಯ್ದು ದೊಡ್ಡವನು ಮಾಡಿ ಅವನಿಗೆ ಒಂದು ಜಾಗಕ್ಕೆ ನೀ ಹಚ್ಚೋತನ ತಮ್ಮನ ಕೈ ಬಿಡಬೇಡ.
ಹೌದು ಹೌದು ಹೌದು
ತಮ್ಮಗ ಕಷ್ಟ ನಷ್ಟ ಎಷ್ಟೇ ಬಂದ್ರು ಗೌಡ್ರ ಹೊಲದಾಗ ಕೂಲಿ ನಾಲಿ ಮಾಡಿ ತಮ್ಮಗ ಸಾಲಿ ಕಲಿಸದ.
ತಮ್ ಹೌದು.
ಮಂದಿ ಕೈ ಕಾಲು ಹಿಡ್ಕೊಂಡು ಬೇಡಿ ಅಣ್ಣ ರೊಕ್ಕ ತಂದು ತನ್ನ ಹೊಲ ಒಯ್ದು ಬ್ಯಾಂಕ್ನ್ಯಾಗ ಒತ್ತಿ ಇಟ್ಟು ತಮ್ಮಗ ನೌಕರಿ ಹಚ್ಚದ.
ಹೌದು.
ತಮ್ಮಗ ನೌಕರಿ ಹಚ್ಚಿ ಹಂಗೆ ಬಿಡಬಾರ್ದು, ತಮ್ಮಗ ನೌಕರಿ ಆಗ್ಯಾದ, ವಯಸ್ಸಿಗೆ ಬಂದಾನಂತ ಹೇಳಿ.
ಹೌದು. ಅಲ್ರಿ, ಮಾತಿನ ರುಚಿ ಆ ಕಡೆ ಹೋಯ್ತದ ನಮ್ದು ಕಿವಿದು.
ಹಂಗಲ್ರ ಅವ್ರ ಗೌಳಿ ಮಾಡ್ಬೇಕಾದ್ರ ಇದು ಹೇಳಕ್ ಇರುವ ಅನ್ಸಂದಿ ಮಂದಿ ಕಾಲೆಲ್ಲ ಹಿಡಿದು ಹಂಗೆ ಬಿಡಬಾರ್ದು, ಒಂದು ಕನ್ಯಾ ತೆಗೆದು ಮದುವೆ ಮಾಡ್ಬೇಕಂತ ಹೇಳಿ ಬಹಳ ಶ್ರೀಮಂತರ ಮನೆಯಿಂದ ಒಂದು ಹೆಣ್ಣು ತೆಗೆದು ಲಗ್ನ ಮಾಡ್ದ.
ಹೌದು ಹೌದು ಹೌದು.
ಶ್ರೀಮಂತರ ಮನೆಯಿಂದ ಹೆಣ್ಣು ತೆಗೆದು ಲಗ್ನ ಮಾಡ್ದ. ಆ ನಡಿಲಾಕ ಬಂದ ಹೆಣ್ಣು ಮಗಳ ಗಂಡಗ ತಲೆ ತುಂಬಳಕತ್ಲ.
ಏನತ್ರಿಪ್ಪ?
ಏನಂತ ತಲೆಯಾಗ ಹುಳ ಬೀಳಕತ್ಲಂದ್ರ
ಹೌದು.
ಆ ತಮ್ಮನ ಹೇಳ್ತಿ ಗಂಡಿಗೆ ಹೇಳಕತ್ಲೇವ, ನೀವ್ ಈ ಕಡೆ ಬಿಡ್ರಿ, ಅದು ವಿಚಾರ ಬಿಡ್ರಿ, ನಾ ನಿಮ್ಮ ಸಂಬಂಧ ಹಾಡ್ಲಕತ್ತೀನಿ, ಈ ಕಡೆ ಕೇಳ್ರಿ.
ಓ, ಅದು ಬಿಡ್ರಿ.
ತಮ್ಮನ ಹೇಳ್ತಿ ಗಂಡಿಗೆ ಹೇಳಕತ್ತಾಳ, ನಮ್ಮ ಖರ್ಚು ಬಹಳ ಕಮ್ಮಿ ಅದ, ನಮಗೇನು ಮಕ್ಕಳಿಲ್ಲ ಮರಿ ಇಲ್ಲ, ನಿಮ್ಮ ಅಣ್ಣನ ಹೊಟ್ಟಿಲಿ ಮೂರು ಮಕ್ಕಳವ, ನೀ ನೌಕರಿ ಮಾಡಿ ದುಡಿದು ದುಡಿದು ತಂದು ನಿಮ್ಮ ಅಣ್ಣನ ಕೈಯಾಗ ಕೊಟ್ರ ನಾಳೆಗೆ ನನಗೆ ಹುಟ್ಟ ಮಕ್ಕಳಿಗೆ ಪಟ್ಟಿ ಕೊಡ್ಬೇಕಂತ ಮಾಡಿದಿ ಜೇರ.
ಹಾ ಹಾ. ಹೌದು. ಹೌದು ಹೌದು. ಹಾ.
ನಾಳೆಗೆ ನೀ ಬ್ಯಾರೆ ಆಲಿಲ್ಲಪ್ಪ ಅಂದ್ರ ನನ್ನ ಬ್ಯಾಗ್ ತುಂಬಿಕೊಂಡು ನಾ ತವ್ರ ಮನೆಗೆ ಹೋಗ್ತೀನಿ. ನಾನು ತಮ್ಮ ಹುಚ್ಚ ಹಿಡ್ದಂಗಾಯ್ತು.
ಅಂದ ಟೈಮ್ದಾಗ ಗಂಡ ಏನ್ ಮಾಡ್ತ? ಹೌದು.
ಬಂಗಾರದಂತ ತಮ್ಮ ಹೆಂಡತಿ ಮಾತು ಕೇಳಿ ಅಣ್ಣನ ಜೋಡಿ ಜಗಳಕ್ಕೆ ನಿಂತ.
ಏನಂತ?
ನನಗೆ ಬ್ಯಾರಿ ಕೊಡ್ಬೇಕು, ನನ್ನ ಹೊಲದಾಗಪ್ಪ ಬ್ಯಾರಿ ಕೊಡು, ಮನ್ಯಾಗ ಬ್ಯಾರಿ ಕೊಡು, ರೊಕ್ಕ ರೂಪಾಯಿ ಎಟ್ಟ ಇಬ್ಬರು ನಡುವರ್ಕಾಗಲ್ಲ, ನನಗ ಹಂಚಿ ಕೊಡು ಅಂದ.
ಹೌದು. ನನ್ ಒಂದಿದ್ದ ಮನಿಯೊಳಗೆ
ಏ ತಮ್ಮ, ಹಂಗ ಮಾಡಬೇಡ.
ಮತ್ತೆ ಹೆಂಗ ಏನ್ ಹೇಳ್ತಾನೆ?
ಅಣ್ಣ ಏನ್ ಹೇಳ್ತಾನ ಕೇಳು. ಕೂಡಿರೋನ ತಮ್ಮ ಬ್ಯಾರೆ ಆಗೋದು ಬ್ಯಾಡ, ನೋಡು ನನ್ನ ಮಾರಿ. ಮಳ್ಳ ತಮ್ಮನಿ ಮಡದಿ ಮಾತ ಕೇಳಿ ಹಿಡಿಬೇಡು ಅಡ್ಡದಾರಿ. ಕೂಡಿರೋನ ತಮ್ಮ ಬ್ಯಾರೆ ಆಗೋದು ಬ್ಯಾಡ, ನೋಡು ಅಣ್ಣನ ಮಾರಿ. ಹುಚ್ಚ ತಮ್ಮನಿ ಹೆಂಡತಿ ಮಾತ ಕೇಳಿ ಹಿಡಿಬೇಡು ಅಡ್ಡದಾರಿ. ಎಟ್ಟ ಹೇಳಿದರು ಮತ್ತೆ ಕೇಳಲಿಲ್ಲ, ಮಂದಿಗೆ ನೆರಶನರಿ. ಇವತ್ತ ಆಗುದ ನನ್ನ ಬ್ಯಾರಿ. ಏ ಮಾಡಿದ ಸಾಲ ಎಲ್ಲ ಅಣ್ಣನ ಪಾಲಿಗೆ ಬತ್ತು, ಬಿದ್ದವು ಕಣ್ಣೀರ ಉದರಿ.
ಹೌದಾ?
ತಮ್ಮ ನೀವರೇ ಚಂದಾಗೆ ಇರ್ರಿ. ಮಾಡಿದ ಸಾಲ ಎಲ್ಲ ಅಣ್ಣನ ಪಾಲಿಗೆ ಬತ್ತು, ಬಿದ್ದವು ಕಣ್ಣೀರ ಉದರಿ. ತಮ್ಮ ನೀವರೇ ಚಂದಾಗೆ ಇರ್ರಿ.
ಸಾವಿರ ವರ್ಷ ಸಾವಿರ ತಪ್ಪುದಿಲ್ಲ, ಸಾವಿರ ವರ್ಷ ಸಾವಿರ ತಪ್ಪುದಿಲ್ಲ, ಹೋಗೋದು ಪ್ರಾಣ ಹಾರೆ ಕೊನೆಗೊಮ್ಮೆ ಆಗೋದು ನಮ್ಮ ಜಾತ್ರೆ. ನೂರ ವರ್ಷ ಇರುವ ಅಣ್ಣ ತಮ್ಮರು ಆಗೋದು ಒಮ್ಮ ಬ್ಯಾರೆ, ದೈವ ಸ್ವಲ್ಪ ವಿಚಾರ ಮಾಡಿ. ನೂರ ವರ್ಷ ಇರುವ ಅಣ್ಣ ತಮ್ಮರು ಆಗೋದು ಒಮ್ಮ ಬ್ಯಾರೆ, ದೈವ ಸ್ವಲ್ಪ ವಿಚಾರ ಮಾಡಿ.
ಇಡೀ ಊರನ ಮಂದಿಗೆಲ್ಲ ಕರ್ಕೊಂಡು ಬಂದು ತಮ್ಮ ಬ್ಯಾರೆ ಅದ.
ಹೌದು.
ಅಣ್ಣಂದ ರಾಮ ರೊಕ್ಕ ಲಕ್ಷ್ಮಣ ರೊಕ್ಕ ತಗೋ, ರೂಪಾಯಿ ತಗೋ, ಹೊಲ ತಗೋ, ಮನಿ ತಗೋ, ನನಗ ಗುಡಿಸದ ಮನಿನೇ ಇರಲಾಕಿಪ್ಪ.
ಓ ಎಲ್ಲ. ಹೌದು
ನೋಡು, ತಂದೆಗೆ ಮಾತು ಕೊಟ್ಟಿನಿ, ನಿನಗ ಹೊರಗೆ ಹಾಕಲ್ಲ ಅಂತ ಹೇಳಿದಪ್ಪ.
ಹೌದು
ನಿನಗ ಕಾಲ್ ಹಿಡ್ಕೋತೀನೋ ಲಕ್ಷ್ಮಣ, ನಾನು ಬಿಟ್ಟು ಹೋಗಬೇಡ, ಆಸ್ತಿ ಅಂತಸ್ತು ಎಲ್ಲಾ ತಗೋ ಅಂತ ಹೇಳಿ ದೋತ್ರ ಆಸೆ ಅಣ್ಣ ಸಾವಿರ ಅಡ್ಡ ಬಿದ್ದ.
ಹೌದು ಹೌದು ಹೌದು
ಆದ್ರ ತಮ್ಮಗ ಕರುಣೆ ಬರ್ಲಿಲ್ಲ, ಹೆಂಡತಿ ಮಾತಿಗೆ ಮರಳಾಗಿದ್ದ.
ಹೌದು
ನಾ ಬ್ಯಾರಿ ಆತಿನಂತೆ ಬ್ಯಾರಿ ತಗೊಂಡ.
ಹೌದು
ಎಷ್ಟು ತಮ್ಮಗ ಸಾಲಿ ಕಲ್ಸದಕ್ಕೆ ಅಣ್ಣ ಸಾಲ ಮಾಡಿದ್ದಲ್ಲ, ಒಟ್ಟು ಅಣ್ಣನ ಹೆಗಲ ಮ್ಯಾಗ ಬತ್ತು.
ಹೌದು ಹೌದು.
ಯಾಕಿರಲಕ್ಕತಿ ಒಪ್ಪಿಕೊಂಡು ಕಣ್ಣೀರು ಉದುರಿ ನೆಲಕ್ಕೆ ಬಿತ್ತು. ತಮ್ಮಗ ಹೇಳತ್ತಾನ ಅಣ್ಣ, ಲಕ್ಷ್ಮಣ ಬಂದಿದ ನನ್ನ ಪಾಲಿಗೆ ಬರ್ಲಿಪ್ಪ, ಆದ್ರ ಗಂಡ ಹೆಂಡತಿ ನೀವು ಬಹಳ ಚಂದಿದ್ದ ಸಂಸಾರ ಮಾಡಬೇಕು.
ಏನತ್ತಪ್ಪ? ಹೌದು ಹೌದು.
ನನ್ನ ಪಾಲಿಗೆ ಏನು ಬರ್ತಾರ ಬರ್ಲಿ, ಅಣ್ಣನ ಪಾಲಿಗೆ ಸುಮಾರು ಹೊಲ ಬಂದಿತ್ತು.
ಬಂದಿದ್ದು. ಹೌದು.
ಮುಂದೆ ಟೈಮ್ ಹೆಂಗ್ ಹತ್ತಾರ ಅಣ್ಣಗ ಕೇಳು. ತುಟ್ಟಿ ಮಳೆಗಾಲದಾಗ ಹೊಟ್ಟೆ ಬೆಳಿಲಿಲ್ಲ ಹೊಲ, ಹೈರಾಣ ಬಂದಿತ್ತರಿ. ಮರ್ಯಾದೆ ಬಿಟ್ಟು ಅಣ್ಣ ಹುಚ್ಚಾಗಿ ತಿರುಗ್ಯಾನ, ಕೆಲಸ ಹತ್ತಲಿಲ್ಲ ರೀ.
ಮಕ್ಕಳ ಕರ್ಕೊಂಡು ನೀರು ಕುಡಿದು ಮನೆಗೆ ಹಣ ನಿತ್ಯಗ ಹತ್ತಿತ್ತರಿ, ಬೆಲ್ಲ ಬೀರಕಾಯಿ ಐತಲ್ಲರಿ. ಏ ಮಕ್ಕಳ ಮರಗ ನೋಡಿ ಅಣ್ಣನ ಹೆಂಡತಿ ಹೋಗಿ ಜ್ವಾಳ ಕೇಳ ಚಾರಿ, ತಮ್ಮನ ಹೆಂಡತಿ ವಾದ್ದು ಹಾದಳು ವಾರಿ. ಮಕ್ಕಳ ಮರಗ ನೋಡಿ ಅಣ್ಣನ ಹೆಂಡತಿ ಹೋಗಿ ಜ್ವಾಳ ಕೇಳ ಚಾರಿ, ತಮ್ಮನ ಹೆಂಡತಿ ವಾದ್ದು ಹಾದಳು ವಾರಿ.
ಸಾವಿರ ವರ್ಷ ಸಾವ ತಪ್ಪುದಿಲ್ಲ, ಸಾವಿರ ವರ್ಷ ಸಾವ ತಪ್ಪುದಿಲ್ಲ, ಹೋಗೋ ಪ್ರಾಣ ಹಾರೆ ಒಮ್ಮೆ ಆಗೋದು ನಮ್ಮ ಜಾತ್ರೆ.
ಆ ನೋಡುವರ ಅಣ್ಣ ತಮ್ಮರು ಆಗೋದು ಅಮ್ಮ ಬ್ಯಾರೆ,
ವರ್ಷ ದೈವ ಸ್ವಲ್ಪ ವಿಚಾರ ಮಾಡಿ. ನೂರ ವರ್ಷ ಇದ್ರು ಅಣ್ಣ ತಮ್ಮರು ಆಗೋದು ಅಮ್ಮ ಬ್ಯಾರೆ, ದೈವ ಸ್ವಲ್ಪ ವಿಚಾರ ಮಾಡಿ.
ಏ ಬಾಳ ಮಂದಿ ಒಳಗ ಕೂಡಿ ಕುತ್ತಾನ ತಮ್ಮ ಬಂದಾನ ಅರುಹಾರಿ, ಮನಿಯಾಗ ಹೆಗ್ಗಣ ಹೆಚ್ಚಾಗ್ಯಾವ ತಮ್ಮ ಔಷಧಿ ಇಸ್ಕೊಟ್ಟು ಖಾತ್ರಿ. ಬಾಳ ಮಂದಿ ಒಳಗ ಕೂಡಿ ಕುತ್ತಾನ ತಮ್ಮ ಬಂದಾನ ಅರುಹಾರಿ, ಮನಿಯಾಗ ಹೆಗ್ಗಣ ಹೆಚ್ಚಾಗ್ಯಾವ ತಮ್ಮ ಔಷಧಿ ಇಸ್ಕೊಟ್ಟು ಖಾತ್ರಿ.
ಹೌದು.
ಏ ತಮ್ಮನ ಕೈಯಿಂದ ಹೆಗ್ಗಣ ಎಣ್ಣೆ ಕೊಟ್ಟ ತಮ್ಮಗ ತಿಳಿಲಿಲ್ಲ ರೀ, ಅಣ್ಣ ಅವಸರಲ್ಲೇ ಬಂದಾನ ರೀ. ಯವ್ವ ಅನ್ನದೊಳಗ ಕಲಸಿ ಅಡಿಗೆಯ ಮಾಡಂತ ಹೆಂಡತಿಗೆ ಹೇಳ್ಯಾನ ರೀ, ಇವತ್ತ ಊಟ ಮಾಡೋನು ಭಾರಿ.
ಹೌದಾ?
ಅನ್ನದೊಳಗ ಕಲಸಿ ಅಡಿಗೆಯ ಮಾಡಂತ ಮಡದಿಗೆ ಹೇಳ್ಯಾನ ರೀ, ಇವತ್ತ ಊಟ ಮಾಡೋನು ಭಾರಿ.
ಸಾವಿರ ವರ್ಷ ಸಾವ ತಪ್ಪುದಿಲ್ಲ, ಸಾವಿರ ವರ್ಷ ಸಾವ ತಪ್ಪುದಿಲ್ಲ, ಹೋಗೋದು ಪ್ರಾಣ ಹಾರೆ, ಒಮ್ಮಿಗೊಮ್ಮೆ ಆಗೋದು ನಮ್ಮ ಜಾತ್ರೆ. ನೂರ ವರ್ಷ ಇದ್ರು ಅಣ್ಣ ತಮ್ಮರು ಆಗೋದು ಅಮ್ಮ ಬ್ಯಾರೆ, ದೈವ ಸ್ವಲ್ಪ ವಿಚಾರ ಮಾರೆ. ನೂರ ವರ್ಷ ಇದ್ರು ಅಣ್ಣ ತಮ್ಮರು ಆಗೋದು ಅಮ್ಮ ಬ್ಯಾರೆ, ದೈವ ಸ್ವಲ್ಪ ವಿಚಾರ ಮಾರೆ.
ಏ ಲಾಟಿ ಪೆಟ್ಟಿ ಒದ್ದಾಡಿ ಪಟ ಪಟ ಸತ್ತಾರ ಯಾರಿಗೆ ತಿಳಿಲಿಲ್ಲ ರೀ.
ಹೌದು.
ಅಣ್ಣನ ಮಗ ಒಂದು ತಮ್ಮನ ಮನಿ ಮುಂದ ಹೋಗಿ ನಿಟ್ಟು ಶಿರ ಬಿಟ್ಟಾನ ರೀ. ಯವ್ವ ಲಾಟಿ ಪೆಟ್ಟಿ ಒದ್ದಾಡಿ ಪಟ ಪಟ ಸತ್ತಾರ ಯಾರಿಗೆ ತಿಳಿಲಿಲ್ಲ ರೀ.
ಹೌದಾ?
ಅಣ್ಣನ ಮಗ ಒಂದು ಕಾಕನ ಮನಿ ಮುಂದ ಹೋಗಿ ನಿಟ್ಟು ಶಿರ ಬಿಟ್ಟಾನ ರೀ.
ಏ ಮುಂಜಾನೆ ಎದ್ದು ತಮ್ಮ ಕೂಸಿನ ನೋಡಿ ಅಣ್ಣ ಇಸೆಲ್ಲ ಏರಿ ಅನರಿ, ಅಣ್ಣ ಗಾತಾಯ್ತು ಅಲ್ಲ ಅನರಿ. ಯವ್ವ ನಾನೇ ಕೊಟ್ಟಿದ ವಿಷ ಅಣ್ಣನ ಜೀವ ಹೊಡಿತೋ ನಾ ಹೆಂಗ ಇರಲಿ ಅಂದರಿ, ಅದೇ ವಿಷ ತಮ್ಮಿಟ್ಟು ಉಂಡಾನರಿ.
ಹೌದು ಹೌದಾ?
ನಾನೇ ಕೊಟ್ಟಿದ ವಿಷ ಅತ್ತಿಗೆ ಜೀವ ಹೊಡಿತೋ ನಾ ಹೆಂಗ ಇರಲಿ ಅಂದರಿ, ಅದೇ ವಿಷ ತಮ್ಮಿಟ್ಟು ಉಂಡಾನರಿ.
ಸಾವಿರ ವರ್ಷ ಯಾವ ತಪ್ಪುದಿಲ್ಲ, ಸಾವಿರ ವರ್ಷ ಯಾವ ತಪ್ಪುದಿಲ್ಲ, ಹೋಗುದು ಪ್ರಾಣ ಹಾರೆ ಕೊನೆಗೊಮ್ಮೆ ಆಗೋದು ನಮಗ. ಏ ಏ ನೂರ ವರ್ಷ ಅಣ್ಣ ತಮ್ಮರು ಆಗೋದು ಒಮ್ಮ ಬ್ಯಾರೆ, ದೈವ ಸ್ವಲ್ಪ ವಿಚಾರ ಮಾಡಿ. ನೂರ ವರ್ಷ ಅಣ್ಣ ತಮ್ಮರು ಆಗೋದು ಒಮ್ಮ ಬ್ಯಾರೆ, ದೈವ ಸ್ವಲ್ಪ ವಿಚಾರ ಮಾಡಿ.
ಏ ಲಾಟಿ ಪೀಟಿ ಒದ್ದಾಡಿ ಪಟ ಪಟ ಸತ್ತಾರ ಯಾರಿಗೆ ತಿಳಿಲಿಲ್ಲ ರೀ. ನೋಡ್ರಿ ಎಂತ ದುರ್ದೈವ, ಬಹಳ ಬಡತನ ಕಾಡ್ಲಕತ್ತಾದ ಅಣ್ಣಗ.
ಹೌದು
ಅಣ್ಣ ತಮ್ಮ ಮಾತು ಬಿಟ್ಟು ಆರು ವರ್ಷ ಆಗ್ಯದ.
ಹೌದು.
ಅಣ್ಣ ತಾನ ಹೆಂಡ್ರು ಮಕ್ಕಳಿಗೆ ಉಪವಾಸ ಇಟ್ಟಿನಿ, ನಾ ಗಂಡಸಾಗಿ ಹುಟ್ಟಿ ಮರ್ತ್ಯಾದಾಗ ಏನು ಗಳಿಸುದ, ಇನ್ನು ಬದುಕಬಾರದು.
ಏನ? ಹೌದಪ್ಪ. ಹಾ,
ಆದ್ರ ಸಾಯಕ್ಕಿಂತ ಮೊದಲ ತಮ್ಮನ ಮಾರಿ ನೋಡಿ ಸಾಯ್ಬೇಕಂತ ಅಣ್ಣನ ಸಂಕಲ್ಪ ಐತೆ.
ನಮ್ಮ ತಮ್ಮ. ಹೌದು
ಈ ರಸ್ತಾ ಹಿಡಿದು ಹೊಂಟಿದ್ದ ತಮ್ಮ ಹೋಟೆಲ್ದಾಗ ಕೂತು ನಾಲ್ಕು ಮಂದಿ ದೊಡ್ಡವರ ಜೋಡಿ ಚಾ ಕುಡಿತಿದ್ದ.
ಹೌದು ಹೌದು.
ಅಣ್ಣ ಒಳಗೆ ಬಂದ, ಲಕ್ಷ್ಮಣ ಬಾರಪ್ಪ ಅಂದ.
ಬಂದು ಓ
ತಮ್ಮಗ ಮುಗುಲ್ ಹರಿದು ಮೈ ಮ್ಯಾಗ ಬಿಟ್ಟಂಗಾಯ್ತು. ಆರು ವರ್ಷ ಮಾತು ಬಿಟ್ಟಿರ್ತಕ್ಕಂಥ ಅಣ್ಣ ಇವತ್ತು ಲಕ್ಷ್ಮಣ ಅಂತ ಬಾಯಿ ತುಂಬಾ ಕರಿಲಾಕತ್ತಾನಂತೆ ಅವಸರ ಮಾಡಿ ಬಂದು ಅಣ್ಣನ ಮುಂದೆ ಬಂದು ನಿಂತ.
ಅಣ್ಣ.
ಅಣ್ಣನ ಕಣ್ಣಾನ ನೀರು ತಟ್ಟಂತೆ ಕಡದ ತಮ್ಮನ ಕಾಲ ಮ್ಯಾಗ ಬಿತ್ತು. ಯಾಕ ಏನಾಗ್ಯದಪ್ಪ ಅಂದ. ಯಪ್ಪ ನನಗ ಬಹಳ ಬಡತನ ಬಂದದು.
ಹೌದು ಹೌದು ಹೌದು
ಆ ಲಕ್ಷ್ಮಣ ನಿನ್ನ ಮಕ್ಕಳು ಅಂದ್ರ ನನ್ನ ಮಕ್ಕಳು ನಿನ್ನ ಮಕ್ಕಳು ಇದ್ದಂಗಪ್ಪ.
ಹೌದು.
ಆ ಮೂರು ದಿನ ಆಯ್ತು ಅವಕ್ಕೂ ಊಟಿಲ್ಲ.
ಹಾ
ಆ ನಿಮ್ಮ ವೈನಿ ಮತ್ತೊಬ್ರು ಹೊಲಕ್ಕೆ ಕೆಲಸಕ್ಕೆ ಹೋಗ್ಯಾನಂದ್ರ ಯಾರು ಮಳಿ ಇಲ್ಲತ್ತೆ ಕೆಲಸ ಹಚ್ಚಲಾಗ್ಯಾರ.
ಹೌದು.
ತಮ್ಮ ಆ ಮನ್ಯಾಗ ಹೆಗ್ಗಣ ಹತ್ಯಾವ, ಮನಿ ಬೀಳಾಕತ್ತದ, ನನಗೇನು ಕೊಡಸ್ಬ್ಯಾಡ, ಒಂದ್ ಕಿಲೋ ಅಕ್ಕಿ ಒಂದಿಟ್ಟು ಹೆಗ್ಗಣ ಔಷಧ ಕೊಡಸ್ದೆಪ್ಪ ಅಂತಂದ್ರ ನಿನ್ನ ಋಣ ಮುಟ್ಟಿಸಿ ಹೋಗ್ತೀನಿ ಲಕ್ಷ್ಮಣ, ನಾ ಹಂಗೆ ಹೋಗುದಿಲ್ಲ ಅಂದ ಅಣ್ಣ.
ಜೋಳಕ್ಕೆ ಹಾಕಣ. ಹೌದು ಹೌದು. ಹಾ ಹಾ ಹಾ. ಐದರಾಗ ನಿನ್ನ ಋಣ ಮುಗ್ದು.
ಮುಟ್ಟಿಸೇ ಹೋಗ್ತೀನಿ.
ಹೌದು
ಅವಾಗ ಲಕ್ಷ್ಮಣಂದ, ಯಾಕೋ ಆರು ವರ್ಷದ ಮ್ಯಾಗ ಬಂದು ನನ್ನ ಅಣ್ಣ ಇಟ್ಟು ದುಃಖ ಮಾಡಿ ನನಗೆ ಕೇಳಕತ್ತಾನಂದ್ರ ನಾ ಇಲ್ಲ ಅನ್ನಬೇಡ್ದು, ಅಣ್ಣನ ಋಣ ನನ್ನ ಮ್ಯಾಗ ಬಹಳ ಅದ, ಆದ್ರ ದುಷ್ಟ ಹೇಳ್ತಿ ನನಗ ಗಂಟು ಬಿದ್ದು ನನ್ನ ಅಣ್ಣ ನನ್ನಿಂದ ದೂರ ಆಗ್ಯಾನ.
ಹೌದು ಹೌದು.
ಎಣ್ಣ ಶೆಟ್ರ ಅಂಗಡಿಗೆ ಹೋಗು, ಒಂದು ಕಿಲೋ ಅಕ್ಕಿ ತಗೋ, ಔಷಧ ಅಂಗಡಿಯಾಗ ಹೋಗಿ ನನ್ನ ಹೆಸರು ಹೇಳಿ ಒಂದು ಹೆಗ್ಗಣ ಔಷಧ ತಗೊಂಡು ಮನೆಗೆ ಹೋಗಂದ.
ಶಕ್ತಿ. ಹೌದು ಹೌದು. ಹಾ.
ಅವಸರ ಮಾಡಿ ಅಣ್ಣ ಹೇಳ್ತಾನೆ, ಹುಚ್ಚಿ ಇವತ್ತು ನಾವು ಮರ್ತ್ಯ ಗೆದ್ದಾವ ಅಂದ ಹೆಂಡತಿಗೆ.
ಓ, ನಮ್ಮ ಕಾಕ ತುಪ್ಪ ಅನ್ನ ಕಳಿಸಿಲ್ಲ, ತುಪ್ಪ ಅನ್ನ.
ನನ್ನ ತಮ್ಮ ಲಕ್ಷ್ಮಣ ಮಕ್ಕಳನ್ನ ನಿನ್ನ ಕರ್ಕೊಂಡು ಉಣ್ಣತ್ ಹೇಳಿ ಒಂದು ತುಪ್ಪದ ಬಾಟ್ಲಿ ಒಂದು ಕಿಲೋ ಅಕ್ಕಿ ಕೊಟ್ಟು ಕಳಿಸ್ಯಾನ.
ಹಾ ಹೌದು. ಒಂದು ಹೌದು ಹೌದು.
ಇವತ್ತ ಮಕ್ಕಳು ಕರ್ಕೊಂಡು ಅನ್ನ ತುಪ್ಪ ಊಟ ಮಾಡೋದಾಗ ಮಕ್ಕಳಿಗೆ ಗೊತ್ತಿಲ್ಲಾರ್ದಂಗ ತುಪ್ಪ ಒಯ್ದ ಅನ್ನದಾಗ ಕಲಸಂದ ಹೆಣತಿ.
ಊಟ ಮಾಡಿ ಹೆಂಡತಿ ಕಣ್ಣ ನೀರ.
ಹೊಳ್ಳಿ ಮಾತಾಡೋ ಹೆಂಡತಿ ಇರ್ಲಿಲ್ಲ.
ಹೌದು.
ಇಸಾನೆ ಆದತ್ತ ಗೊತ್ತಿತ್ತು, ಏನೂ ತಿಳಿಲಾರ ಮಕ್ಕಳು ಅಂಗಳದಾಗ ಓಡಾಡಿ ಆಡ್ತಿದ್ದು.
ಕಾಕ ಕಾಕ ಅನ್ನ ಕಳ್ಸನ.
ಏನು ತಿಳಿಲಾರ ಮಕ್ಕಳು ಅಂಗಳದಾಗ ಆಡ್ತಿದೆ ತಮಗಳೇ, ನಿಮ್ಮ ಕಾಕ ತುಪ್ಪ ಅನ್ನ ಸಕ್ರೆ ಉಣ್ಣ ಅಂತ ಹೇಳಿ ಕೊಟ್ಟ ಕಳಿಸ್ಕೊಂಡು ಇವತ್ತು ಎಲ್ಲರೂ ಕೂಡಿ ಬಹಳ ಚಂದ ಉಣೋದಾದ ಅಂತ ಹೇಳಿ ಹೌದೇರೆ ಹಡದಂತ ಕಳ್ಳ ತಂದೆ ತಾಯಿ ಕೂಡಿ ಮೂರು ಮಕ್ಕಳಿಗೆ ಬಾಯಾಗ ತುತ್ತಿನ ಇಸ ಇಡುತ್ತಾರ, ತುತ್ತಿನ ಇಸ ಇಡುತ್ತಾರ, ತುತ್ತಿನ ಇಸ ಇಡುತ್ತಾರ.
ಓ ಬರ್ರಿ. ಹೌದು ಹೌದು.
ಹೆಂಗಾತದ ಬಸವಣ್ಣ?
ಹೆಂಗ್ರಿಪ್ಪ?
ಲಟಿ ಪಿಟಿ ವಾದ್ಯ ಆಡಿ ಪಟ ಪಟ ಸತ್ತಾರೋ ಯಾರಿಗೆ ತಿಳಿಲಿಲ್ಲ ರೀ. ಅಣ್ಣನ ಮಗ ಒಂದು ತಮ್ಮನ ಮನೆ ಮುಂದ ಹೋಗಿ ನಿಟ್ಟುಸಿರ ಬಿಟ್ಟಾನರಿ. ಮುಂಜಾನೆ ಎದ್ದು ತಮ್ಮ ಕೂಸಿನ ನೋಡಿ ಅನ ವಿಷಯ ಎಲ್ಲ ಏರ್ಯಾನರಿ. ಅಣ್ಣ ಗಾತಾಯ್ತು ಅಲ್ಲನರಿ. ಏ ನಾನೇ ಕೊಟ್ಟಿದ ವಿಷ ಅಣ್ಣನ ಜೀವ ಹೊಡಿತೋ ನಾ ಹೆಂಗ ಇರಲಿ ಅಂದಾರೆ. ಅದೇ ವಿಷ ತಮ್ಮಿಟ್ಟು ಉಂಡಾನರೇ.
ಹೌದಾ?
ನಾನೇ ಕೊಟ್ಟಿದ ವಿಷ ಮಕ್ಕಳ ಜೀವ ಹೊಡಿತೋ ನಾ ಹೆಂಗ ಇರಲಿ ಅಂದಾರೆ. ಅದೇ ವಿಷ ತಮ್ಮಿಟ್ಟು ಉಂಡಾನರೇ.
ಹೋಗುತ್ತಾನ ಹಾರೆ ವರ್ಷಕ್ಕೊಮ್ಮೆ ಆಗೋದು ನಮ್ಮ ಜಾತ್ರೆ. ನೂರ ವರ್ಷ ಅಣ್ಣ ತಮ್ಮರು ಆಗೋದು ಒಮ್ಮ ಬ್ಯಾರೆ. ದೈವ ಸ್ವಲ್ಪ ವಿಚಾರ ಮಾಡಿ. ನೂರ ವರ್ಷ ಅಣ್ಣ ತಮ್ಮರು ಆಗೋದು ಒಮ್ಮ ಬ್ಯಾರೆ. ದೈವ ಸ್ವಲ್ಪ ವಿಚಾರ ಮಾಡಿ.
ಯಾ ಬೂದ್ಯಾಳ ಊರಾಗ ತಾಯಿ ನೀಲಗಂಗ ಕೊತ್ತಳ ಗತ್ತಿಗೇರಿ. ನನ್ನವನ ಗುಡಿಯಾಗ ಉಂಡು ಉಳ್ಳಾಡಿ ಹೋರಿ ಹೋಗ್ತಾವ ಕಿರಿ ಕೀರಿ. ಏ ಭಕ್ತಿಲೆ ಡೊಳ್ಬಾರ್ದು ಭಂಡಾರ ಹಚ್ಚಗೋರಿ ಗತಿಗೆ ಹಣಿ ಊರಿ ಇಸ ಎಲ್ಲ ಆಗುದು ಸಕಾರಿ. ಏ ಶಂದಿಗೆ ಭೂತಾಳಿ ಸೊಲ್ಲಾದ ಶರಣೋನ ಶಿಶುಮಗನ ಶಾನರೇ ಶತಣ್ಣ ನಾಡ ಮೇಲ ಮೆರ್ಶಾನರೇ. ಶಂದಿಗೆ ಭೂತಾಳಿ ಸೊಲ್ಲಾದ ಶರಣೋನ ಶಿಶುಮಗನ ಶಾನರೇ ಶತಣ್ಣ ನಾಡ ಮೇಲ ಮೆರ್ಶಾನರೇ.
ಹೋಗು ಪ್ರಾಣ ಹಾರೆ ಒಮ್ಮೆ ಆಗೋದು ನಮ್ಮ ಜಾತ್ರೆ. ನೂರ ವರ್ಷ ಇರುವ ಅಣ್ಣ ತಮ್ಮರು ಆಗೋದು ಅಮ್ಮ ಬ್ಯಾರೆ, ದೈವ ಸ್ವಲ್ಪ ವಿಚಾರ ಮಾಡಿ. ನೂರ ವರ್ಷ ಇರುವ ಅಣ್ಣ ತಮ್ಮರು ಆಗೋದು ಅಮ್ಮ ಬ್ಯಾರೆ, ದೈವ ಸ್ವಲ್ಪ ವಿಚಾರ ಮಾಡಿ.
ಏ ಮಾಯದ ರಂಬ ಮಾಯದ ರಂಬ ಜಗದಂಬ, ಮಾಯದ ರಂಬ ಜಗದಂಬ, ನಿನ್ನ ಮೈಮೆ ದೊಡ್ಡದಮ್ಮ, ಅಮ್ಮ ನಿನ್ನ ಮೈಮೆ ದೊಡ್ಡದಮ್ಮ. ಆ ನಾನೇ ಅಲ್ಲವರ ಗರ್ವ ಮುರದು ನೀ ಸಿರಿ ಉಡಿಸಿದಮ್ಮ, ಕೈಯಾಗ ಬಳಿ ತೊಡಿಸಿದಮ್ಮ. ನಾನೇ ಅಲ್ಲವರ ಗರ್ವ ಮುರದು ನೀ ಸಿರಿ ಉಡಿಸಿದಮ್ಮ, ಜಗದಾಗ ಕುಣಿಲಾಕ ಹಚ್ಚಿದಮ್ಮ.
ನಾನೇ ಅನ್ನುವ ಒಳ್ಳೊಳ್ಳೆ ಗಂಡಸರಿಗೆ ಸೀರೆ ಉಡಿಸಿದಮ್ಮ,
ಜಗದಾಗ ಕುಣಿಲಾಕ ಹಚ್ಚಿದಮ್ಮ.
ನಾನೇ ಅನ್ನುವ ಒಳ್ಳೊಳ್ಳೆ ಗಂಡಸರಿಗೆ ಸೀರೆ ಉಡಿಸಿದಮ್ಮ, ಕೈಯಾಗ ಬಳೆಯ ಕಟ್ಟಿದಮ್ಮ.